ಮಾಡಲಿಕ್ಕೆ ನಾನಿಲ್ಲಿ 1.5 ಕೆಜಿ ಕೋಳಿಯನ್ನು ತಗೊಂಡಿದ್ದೇನೆ. ಇದು ಬಾಯ್ಲರ್ ಕೋಳಿ. ಇದಕ್ಕೆ 1 ಕಪ್ ಆಗುವಷ್ಟು ಮೊಸರು ಹಾಕ್ತಾ ಇದ್ದೇನೆ, ಫ್ರೆಶ್ ಮೊಸರಿದು. ನಂತರ ಒಂದು 2 ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೇನೆ. ಚೆಂದ ಫ್ಲೇವರ್ ಬರ್ತದೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋದ್ರಿಂದ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹುಡಿ ಉಪ್ಪು ಬಳಸ್ತಿದ್ದೇನೆ. ಹಾಗೆಯೇ 1 ಸ್ಪೂನ್ನಷ್ಟು ಲಿಂಬೆ ರಸ ಮತ್ತು ಒಂದು ಅರ್ಧ ಚಮಚದಷ್ಟು ಅರಶಿನ ಪೌಡರ್, 1.5 ಚಮಚದಷ್ಟು ಚಿಲ್ಲಿ ಪೌಡರ್, ಅಚ್ಕಾರದ ಪುಡಿ ಅಂತ ಹೇಳ್ತಾರಲ್ಲ ಅದು. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಒಮ್ಮೆ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನೀರು ಹಾಕೋದು ಬೇಡ, ಅಂದರೆ ಮೊಸರು ಹಾಕಿರ್ತೇವಲ್ಲ ಅದೇ ಸಾಕು. ಮತ್ತು ಲಿಂಬೆ ಹಣ್ಣಿನ ಬದಲು ವಿನೆಗರ್ ಯೂಸ್ ಮಾಡ್ಬೋದು, ಆದರೆ ಲಿಂಬೆ ಹಣ್ಣು ಇನ್ನೂ ಕೂಡ ಫ್ರೆಶ್ ಆಗಿರ್ತದಲ್ಲ, ಸೊ ಚೆನ್ನಾಗಿ ಬರ್ತದೆ ಅದಕ್ಕೋಸ್ಕರ. ಸೊ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಇದು ಮಿಕ್ಸ್ ಆದ ನಂತರ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡಬೇಕು. ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಹಾಗೆ ಸಹ ಇಡ್ಬೋದು, ಆದರೆ ಅರ್ಧ ಗಂಟೆ ಬಿಡಲೇಬೇಕು. ನಂತರ ಮಸಾಲ ರೆಡಿ ಮಾಡುವ. ಅದಕ್ಕೊಂದು ಪ್ಯಾನ್ ತಗೊಂಡಿದ್ದೇನೆ ನಾನು, ನಾನ್ ಸ್ಟಿಕ್ ಪ್ಯಾನ್ ಇಲ್ಲಿ ತಗೊಂಡಿದ್ದೇನೆ. 1 ಸ್ಪೂನ್ ಆಗುವಷ್ಟು ಕೋಕೋನಟ್ ಆಯಿಲ್ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಒಂದು 20ರಷ್ಟು ಉದ್ದ ಮೆಣಸು ಬಣ್ಣಕ್ಕೋಸ್ಕರ, ಹಾಗೆಯೇ ಗಿಡ್ಡ ಮೆಣಸು ಒಂದು 10 ಮೆಣಸು ಹಾಕಿದ್ದೇನೆ. ಪೆಪ್ಪರ್ ಯೂಸ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಖಾರಕ್ಕೆ 10 ಮೆಣಸು ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡುವ, ಸ್ವಲ್ಪ ಘಮ ಬರಬೇಕು. ಹಾಗೆಯೇ ಇಲ್ಲಿ ನಾನು 4 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಅದು ಸಹ ಸ್ವಲ್ಪ ಫ್ರೈ ಮಾಡುವ. ಇದು ತುಂಬ ಕಪ್ಪಾಗಬಾರ್ದು, ಅಂದರೆ ಕಪ್ಪಾದರೆ ಟೇಸ್ಟ್ ಚೇಂಜ್ ಆಗ್ತದೆ. ಮತ್ತು 1 ಸ್ಪೂನ್ನಷ್ಟು ಜೀರಿಗೆ ಆ್ಯಡ್ ಮಾಡಿದ್ದೇನೆ ಇಲ್ಲಿ. ಹಾಗೆಯೇ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ನಷ್ಟು ಮೆಂತೆ. ಮೆಂತೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಖಾರ ಆಗ್ತದೆ ಜಾಸ್ತಿ ಹಾಕಿದರೆ. ಸೊ ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಇದಕ್ಕೆ ಕೆಲವರು ಗರಂ ಮಸಾಲೆ ಆ್ಯಡ್ ಮಾಡ್ತಾರೆ, ಆದರೆ ಗರಂ ಮಸಾಲೆ ಆ್ಯಡ್ ಮಾಡದೆ ಹೀಗೇ ಮಾಡಿ ಚೆನ್ನಾಗಿ ಬರ್ತದೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಇರ್ತದೆ. ಇದರದ್ದೇ ಒಂದು ಘಮ, ತುಪ್ಪ ಹಾಕಿ ಮಾಡೋದ್ರಿಂದ ಇದರದ್ದೇ ಒಂದು ಘಮ ತುಂಬ ಚೆನ್ನಾಗಿ ಬರ್ತದೆ. ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ ಘಮ ಬರುವ ತನಕ. ಈಗ ಇಷ್ಟು ಹುಳಿ ಆ್ಯಡ್ ಮಾಡಿ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಗ್ರೈಂಡ್ ಮಾಡುವಾಗ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ನಂತರ ನಾವೊಂದು ಪ್ಯಾನ್ ತಗೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡಬೇಕು. ತುಪ್ಪ ಎಷ್ಟು ಹಾಕ್ತೀರಿ ಅಷ್ಟು ಚೆನ್ನಾಗಿ ಬರ್ತದೆ. ಅಂದರೆ ಚಿಕನ್ ಘೀ ರೋಸ್ಟ್ ಆಗಿದ್ದರಿಂದ ಘೀಯೇ ಇದರಲ್ಲಿ ಮೇಯ್ನ್ ಅಂತ ಹೇಳ್ಬೋದು. ಸೊ ತುಪ್ಪ ಇದು ಕರಗಬೇಕು ಚೆನ್ನಾಗಿ.
ನೀವು ಯಾವುದೇ ಬ್ರ್ಯಾಂಡ್ನ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ನಂತರ ಇದಕ್ಕೆ ನಾನು ಒಂದು ಈರುಳ್ಳಿ, ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಸಪುರ ಸಪೂರಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನೀವು ಯಾವುದೇ ಶೇಪಲ್ಲಿ ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಬೋದು, ತೊಂದರೆ ಇಲ್ಲ. ನಂತರ ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗ್ತಾ ಇರುವಾಗಲೇ ನಾವು ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಒಳ್ಳೆ ಘಮ ಕೊಡ್ತದೆ, ಅದು ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ತಿದ್ದೀರಲ್ಲ, ಇನ್ನೂ ತುಂಬ ಚೆನ್ನಾಗಿ ಬರ್ತದೆ. ಸೊ ಇದು ಸ್ವಲ್ಪ ಆನಿಯನ್ ಎಲ್ಲ ಗೋಲ್ಡನ್ ಕಲರ್ ಬರಬೇಕು. ಸೊ ಅಲ್ಲಿ ತನಕ ಫ್ರೈ ಆಗಬೇಕು. ಸೊ ಲಾಸ್ಟಿಗೆ ನೀವು ಗೀ ರೋಸ್ಟ್ ತಿನ್ನುವಾಗ ಈ ಆನಿಯನ್, ಈ ಎಲೆಗಳೆಲ್ಲ ಸಿಗ್ತದಲ್ಲ, ತುಂಬ ಚೆನ್ನಾಗಿ ಘಮ ಬರ್ತದೆ. ನೀವು ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗ್ತದೆ. ಸೊ ಈ ಟೈಮಲ್ಲಿ ನಾನು ಗೋಲ್ಡನ್ ಕಲರ್ ಬಂದಾಯಿತು ಆನಿಯನ್. ಸೊ ಈ ಟೈಮಲ್ಲಿ ನಾನು ಪ್ರಿಪೇರ್ ಮಾಡಿಟ್ಟಿದ್ದೇನಲ್ಲ ಮಸಾಲ, ಅದನ್ನು ಹಾಕ್ತಾ ಇದ್ದೇನೆ. ನೋಡಿ ಎಷ್ಟು ಗಟ್ಟಿ ಇದೆ ಮಸಾಲ ಅಂತ. ಅಂದರೆ ನಾನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದ್ದು, ಅಂದರೆ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದಲ್ಲ, ಕಲ್ಲಿನಲ್ಲಿ ಗ್ರೈಂಡ್ ಮಾಡಿದ್ದು, ಹಾಗಾಗಿ ತುಂಬ ಗಟ್ಟಿಯಾಗಿ ಮಾಡಿದ್ದೇನೆ. ಸೊ ಇದು ಈಗ ಈ ಮಸಾಲ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅದರ ಸ್ಮೆಲ್ಲೆಲ್ಲ ಹೋಗಬೇಕು, ತುಪ್ಪದ ಘಮನೇ ಬರಬೇಕು. ನಾನು ಫಸ್ಟಿಗೆ ಇಲ್ಲಿ ನೀರು ಹಾಕ್ತಾ ಇಲ್ಲ, ಸ್ವಲ್ಪ ಕೂಡ ನೀರು ಹಾಕಲಿಲ್ಲ ಈಗ. ಸೊ ಆ ತುಪ್ಪದಲ್ಲಿ ಹಾಗೆಯೇ ಮಸಾಲ ಫ್ರೈ ಆಗಬೇಕು ಚೆನ್ನಾಗಿ. ನಾನು ಹೇಳ್ತೇನೆ ಯಾವಾಗ ನೀರು ಹಾಕಬೇಕು, ಎಷ್ಟು ನೀರು ಹಾಕಬೇಕು ಅಂತ, ಆಗನೇ ನೀರು ಹಾಕಿ. ಯಾಕಂದರೆ ತುಂಬ ನೀರಾದರೂ ಕೂಡ ಇದು ಗೀ ರೋಸ್ಟ್ ಚೆನ್ನಾಗಿ ಬರಲ್ಲ. ಸ್ವಲ್ಪ ಗ್ರೇವಿ ಅಥವಾ ಡ್ರೈ ಆದರೂ ತೊಂದರೆ ಇಲ್ಲ, ಹಾಗೆ ಮಾಡ್ಬೋದು. ಮತ್ತು ಇದು ದೋಸೆಗೆ, ಚಪಾತಿಗೆ ಎಲ್ಲ ಸೂಪರ್ ಆಗಿರ್ತದೆ. ಅನ್ನದ ಜೊತೆ ಕೂಡ ತಿನ್ಬೋದು. ದೋಸೆಗೆಲ್ಲ ಬೇಕಾದರೆ ಸ್ವಲ್ಪ ನೀರು ಹಾಕಿ ನೀವು ಗ್ರೇವಿ ಥರ ಮಾಡ್ಬೋದು, ಅಥವಾ ಹಾಗೆಯೇ ಡ್ರೈ ಆಗಿ ಹಾಗೆಯೇ ತಿಂತಾರೆ, ಅದು ಕೂಡ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಈಗೊಂದು 5 ನಿಮಿಷ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ದೇನೆ ನಾನು. ಈ ಟೈಮಲ್ಲಿ ನಾನು ಮ್ಯಾರಿನೇಟ್ ಮಾಡಿದ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಾನು ಆಗಲೇ ಹೇಳಿದಾಗೆ 1.5 kg ಚಿಕನ್ಗೆ ಇಷ್ಟು ಮಸಾಲ ಸಾಕಾಗ್ತದೆ. ಸೊ ಈಗ ನಾನು ನೀರು ಆ್ಯಡ್ ಮಾಡ್ತಾ ಇಲ್ಲ, ಯಾಕಂದರೆ ಮ್ಯಾರಿನೇಟ್ ಮಾಡುವಾಗ ನಾವು ಮೊಸರೆಲ್ಲ ಹಾಕಿರ್ತೇವಲ್ಲ, ಸೊ ಅದೇ ಸಾಕಾಗ್ತದೆ. ಮತ್ತು ಚಿಕನ್ ಕೂಡ ನೀರಿರ್ತದೆ, ಚಿಕನ್ ನೀರು ಹೀರಿರ್ತದಲ್ಲ, ಅದು ನೀರು ಬಿಟ್ಟ ನಂತರ ಬೇಕಾದರೆ ಹಾಕ್ಬೋದು. ಈಗ ಒಮ್ಮೆ ಈ ಮಸಾಲೆ ಎಲ್ಲ ಆ ಚಿಕನ್ಗೆ ಚೆನ್ನಾಗಿ ಹೊಂದ್ಕೊಳ್ಳುವ ಥರ ಮಿಕ್ಸ್ ಮಾಡಬೇಕು. ಮತ್ತು ನಾನು ಮಸಾಲ ಪ್ರಿಪೇರ್ ಮಾಡುವಾಗ, ಅಂದರೆ ಮೆಣಸಿನ ಮಸಾಲ ಪ್ರಿಪೇರ್ ಮಾಡುವಾಗ ಜಿಂಜರ್ ಗಾರ್ಲಿಕ್ ಹಾಕಲಿಲ್ಲ, ಯಾಕಂದರೆ ಚಿಕನ್ ಮ್ಯಾರಿನೇಷನ್ ಮಾಡುವಾಗ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೆ, ಅದಕ್ಕೋಸ್ಕರ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಚಿಕನ್ಗೆ ಮಸಾಲ ಎಲ್ಲ ಚೆನ್ನಾಗಿ ಹೊಂದಿಕೊಂಡಿದೆ.
ನಿಮಗೆ ಇನ್ನೂ ಕೂಡ ಖಾರ ಬೇಕಿದ್ದರೆ ಈ ಟೈಮಲ್ಲಿ ಬೇಕಾದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಬೋದು. ಬಟ್ ಇಷ್ಟೇ ಸಾಕಾಗ್ತದೆ ಮಸಾಲ ನಾವು ಮಾಡಿದ್ದು. ಸೊ ಈಗ ನಾವು ಬೇಯಲಿಕ್ಕೆ ಇಡಬೇಕು. ಅದಕ್ಕೋಸ್ಕರ ಮ್ಯಾರಿನೇಟ್ ಮಾಡಿದ ಪಾತ್ರೆಗೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುಲುಕಿಸಿ ಒಮ್ಮೆ ಹಾಕ್ತಿದ್ದೇನೆ. ಕಾಲು ಲೋಟ ಹಾಕಿದರೆ ಸಾಕು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಅಂದರೆ ಬೇಯಲಿಕ್ಕೆ ಇಡ್ತಿದ್ದೇವಲ್ಲ, ಹಾಗಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಮ್ಯಾರಿನೇಷನ್ ಮಾಡುವಾಗ ಕೂಡ ನಾನು ಉಪ್ಪು ಹಾಕಿದ್ದೇನೆ, ಹಾಗಾಗಿ ಉಪ್ಪು ಎಷ್ಟು ಬೇಕು ಅಂತ ನೋಡಿಬಿಟ್ಟು ಹಾಕಬೇಕು. ನಂತರ ನೋಡಿ, ಸಣ್ಣ ಪೀಸ್ ಬೆಲ್ಲ ಆ್ಯಡ್ ಮಾಡಿದ್ದೇನೆ. ಯಾಕಂದರೆ ಇದರಲ್ಲಿ ಹುಳಿ, ಬೆಲ್ಲ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದ್ದರೆ ಉಂಟಲ್ಲ, ಸೂಪರ್ ಆಗಿರ್ತದೆ. ಸೊ ಬೆಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಬೆಲ್ಲ ಇಲ್ಲದಿದ್ದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು, ಆದರೆ ಬೆಲ್ಲ ಬೆಸ್ಟ್ ಆಗಿರ್ತದೆ ಅಂತ ಹೇಳ್ಬೋದು. ಈಗ ಮುಚ್ಚಳ ಮುಚ್ಚಿದ್ದೇನೆ. ಸೊ 10 ನಿಮಿಷ ಬಿಟ್ಟು ನೋಡುವಾಗ ಅಂದರೆ ಚೆನ್ನಾಗಿ ಬೆಂದಿರಬೇಕು. 10ರಿಂದ 15 ನಿಮಿಷ ಬೇಯಲಿ ಸ್ವಲ್ಪ. ನೋಡಿ, ಈಗ ಒಳ್ಳೆ ಕುಕ್ಕಾಗಿದೆ. ನೀವು ಬೇಕಾದ್ರೆ ನೋಡಿ, ನೀವು ಪೀಸ್ ಒಂದು ತೆಗೆದು ನೋಡಿ, ಆಗ ಗೊತ್ತಾಗ್ತದೆ ನಿಮಗೆ ಬೆಂದಿದಾ ಇಲ್ವಾ ಅಂತ. ಸೊ ಸೂಪರಾಗಿ ಬಂದಿದೆ, ಕಲರೆಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಆ ತುಪ್ಪದ ಘಮ ಎಲ್ಲ ಬರ್ತಾ ಇರ್ತದೆ ನಿಮಗೆ. ಸೊ ಬೇಗ ಊಟ ಮಾಡುವ ಅಂತ ಆಗ್ತದೆ ನಿಮಗೆ ಇದು ಡಿಶ್ ಮಾಡ್ತಾ ಇರುವಾಗ, ಅಷ್ಟು ಹಸಿವಾಗ್ತದೆ, ಇದನ್ನು ನೋಡುವಾಗನೇ ಹಸಿವಾಗ್ತದೆ. ಸೊ ಫೈನಲ್ ಆಗಿ ನಮ್ಮ ಚಿಕನ್ ಘೀ ರೋಸ್ಟ್ ಇದೆ ಅಲ್ಲ, ರೆಡಿಯಾಗಿದೆ. ಈ ಥರ ಬಂದಿದೆ. ವಾವ್, ನೋಡುವಾಗನೇ ಸಖತ್ತಾಗಿದೆ ಅಲ್ಲ. ಇದನ್ನು ಡ್ರೈ ಬೇಕಾದ್ರೂ ಮಾಡ್ಬೋದು ಅಥವಾ ಗ್ರೇವಿ ಥರ ಕೂಡ ಮಾಡ್ಬೋದು.
ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ಯಾವ ಥರ ಬಂದಿದೆ ಅಂತ. ಈಗ ನಾನು ನನ್ನ ಹಬ್ಬಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ನೋಡು ಅವರು ಏನು ಹೇಳ್ತಾರೆ, ಅವರಿಗೆ ಇಷ್ಟ ಆಗಿದಾ ಇಲ್ವಾ ಅಂತ.
ತಿಂತಾ ಇದ್ದಾರೆ. ವಾವ್,
ಅವರಿಗಂತೂ ತುಂಬ ಇಷ್ಟ ಆಗಿದೆ. ನೀವು ಕೂಡ ಟ್ರೈ ಮಾಡಿ.